Hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಆಬ್ವಿಯಸ್ಲಿ ಇವತ್ತು ಸ್ಯಾಟರ್ಡೇ, ಸೊ Vaikuntaekadashi ಇದೆ ಇವತ್ತು. ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ನಾನು ನಮ್ಮತ್ತೆ. ಸೊ ಎಲ್ಲಿ ಏನು ಎತ್ತ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಬನ್ನಿ, ತಡ ಮಾಡದೆ let's go. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ ಅದ್ರ ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. ಬನ್ನಿ ಹೋಗೋಣ. ಸೊ ಈ ಥರ ಒಂದು ವೈಟ್ ಟಾಪ್ ಹಾಕ್ಕೊಂಡು ಬ್ಲ್ಯಾಕ್ ಲೆಗ್ಗಿನ್ಸ್ ಹಾಕ್ಕೊಂಡಿದ್ದೀನಿ. ಹಾಂ, ಇದೊಂಥರ ಕಂಫರ್ಟಬಲ್ ಅಂತ ಹೇಳ್ಬೋದು. ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ದೂರ ಹೋಗ್ತಿರೋದ್ರಿಂದ ಸ್ಯಾರಿ ಎಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಇದೇ ಹಾಕ್ಕೊಂಡಿದ್ದೀನಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನಾವು
ಹ್ಞೂ, ದೇವಸ್ಥಾನ ಸರ್ಕಲ್ಗೆ ಬಂದ್ಬಿಡು. ಬಂದ್ಬಿಡೋಕೆ ನಾನು ಬೆಳಗಿನ ದೇವ್ರನ್ನ ಕಾಯ್ಕೊಂಡಿದ್ದಿದ್ದು. ನಂಗೆ ಹೋಗಕ್ಕೆ ಗೊತ್ತಿಲ್ವಾ?
ಸೊ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ಅಜ್ಜಿ ಹಾಯ್ ಮಾಡು.
ಹಾಯ್.
ಇಲ್ಲಿ ನೋಡ್ಬಿಟ್ಟು ಹಾಯ್ ಮಾಡು.
ಹಾಯ್. ಮೊಸರು ಬಜ್ಜಿ ಮಾಡ್ತಿದ್ದೀನಿ.
ಏನು ಮಾಡ್ತಾ ಇದ್ದೀನಿ ಅಂದೆ? ಮೊಸರು ಬಜ್ಜಿ. ಈಗ ಇದೇನಿದು? ಇದು ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ. ಸೀದಾಯ್ತು. ವಾ, ನೋಡು ಹೊಗೆ ಬತ್ತಾ.
ನೀನ್ ತಿನ್ನಲ್ವಾ?
ತಿಂತೀನಿ.
ತಿನ್ನು, ಹಾಕೊಂಡು.
ತಿಂತೀನಿ ಇರು. ಸೊ ನಮ್ಮ ಅಜ್ಜಿ ಪಲಾವ್ ಮಾಡಿದ್ದಾರೆ ಆ್ಯಂಡ್ ಬಜ್ಜಿ ಕೂಡ ಇದೆ.
ಬೇಳೆ ಹಾಕ್ಬಾರ್ದು, ಅವರೆಕಾಳು ಹಾಕ್ಬೇಕು.
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು.
ಗೈಸ್, ನಮ್ಮ ಮನೇಲಿ ತುಂಬಾ ಟಾರ್ಚರ್ ಕೊಡ್ತಾರೆ ಗೈಸ್ ನಮ್ಮ ಅಕ್ಕ.
ಸೊ ನಾವು ಬಂದಿದೀವಿ. ಎಲ್ಗಪ್ಪ ಬಂದಿರೋದು ನಾವು?
ಇದು ವೈಕುಂಠ.
Vaikuntaekadashi ದರ್ಶನಕ್ಕೆ ಅಂತ ಗೊತ್ತು. ಇದು ಯಾವ ದೇವಸ್ಥಾನ, ಯಾವ ಪ್ಲೇಸ್?
ತಿರುಮಲ. ತಿರುಮಲ.
ತಿರುಮಲ. ಎಲ್ಲಿರೋದು?
ನಗರ.
JP Nagar, Tirumala. So pass ಕೂಡ ಇದೆ ನಮ್ಮ ಹತ್ರ.
ಓಕೆ.
ಸೊ ಒಳಗಡೆ ಹೋಗೋಣ.
ಗಾಡಿ ಹತ್ರನೂ ಇದೆ.
ಸೊ ಫುಲ್ಲು ರೋಡೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗಿದೆ.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ಬೋದಾಗಿತ್ತು.
ಏನಕ್ಕೆ ಹಿಂಗೆ ಬಂದು ಏನು ಮಾಡ್ತೀರಾ? ನಾವಲ್ಲೇ ಗಾಡಿನ ಪಾರ್ಕ್ ಮಾಡಿದ್ದೀವಿ. ಫುಲ್ಲು ಜಾತ್ರೆ ನೋಡಿ ತೋರಿಸ್ತೀನಿ.
ಎಲ್ಲ ಒಟ್ಟಿಗೆ ಬಿಡ್ರಿ.
ಫುಲ್ ಎಲ್ಲ ಅಂಗಡಿಗಳು. ಅಮ್ಮ ಬೇಗ ಬೇಗ ಹೆಜ್ಜೆ ಹಾಕ್ಮ. ಯಾಕೆ
ಫಸ್ಟ್ ಲೈನಲ್ಲಿ
ನಾನು ಏನ್ ಮಾಡ್ತೀನಿ, ನಿನ್ನೆ ಬೇಗ ಬಾ ಅಂತ ಹೇಳ್ತಿರೋದು.
ಸುಮ್ಮನೆ ಬೈತಿದಾರಲ್ಲ.
ಏನು ಬಂದಿರೋ
ಮೊದ್ಲು ಹಿಂಗೆಲ್ಲ ಇರ್ಲಿಲ್ಲ, ಇವರೆಲ್ಲ ಹಾಕೋದು. ಈಗ ನೋಡಿ ಇವರೆಲ್ಲ ಹಾಕಿದ್ರು.
ಯಾಕಿರ್ಲಿಲ್ಲ ಇತ್ತ ಹೇಳಪ್ಪ. ನಾವು ಬರ್ತಿದ್ದಿದ್ದು ಬೆಳಗ್ಗೆ ನಾವು ಮುಂಚೆ ಇದೇ ದೇವಸ್ಥಾನಕ್ಕೆ ಬರ್ತಿದ್ದಿದ್ದು. ನಾವು ಮಾಮೂಲಿ ಬರೋದು ಬೆಳಗಿನ ಜಾವ 5 ಗಂಟೆಗೆ, ಬಟ್ ಈ ಸತಿಯಿಂದ ಸಾಯಂಕಾಲ 5 ಗಂಟೆಗೆ ಬರ್ತಾ ಇದೀವಿ.
ಹಾ
ಆಕ್ಚುಲಿ ಬೆಳಗಿನ ಜಾವನೇ ದೇವಸ್ಥಾನ ದರ್ಶನ ಮಾಡಿ ಆಮೇಲೆ ಸ್ಕೂಲ್ಗೆ ಹೋಗ್ತಿದ್ವಿ ನಾವು. ಅಲ್ಲವಿನ
ಹಾ
ನನಗ್ ಜ್ಞಾಪಕ ಇಲ್ಲ.
ಇವಳಿಗೆ ಜ್ಞಾಪಕ ಇಲ್ಲ, ಬಟ್ ನನಗೆ ಜ್ಞಾಪಕ ಇದೆ. ನಾವು ಬೆಳಗಿನ ಜಾವನೇ ದರ್ಶನ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದು.
ಅದೇ ಹೌದು. ಮೊದ್ಲು ಈ ತರ ಇಲ್ಲೆಲ್ಲ ಇರ್ಲಿಲ್ಲ ಈ ಜಾತ್ರೆ.
ಬಟ್ ಅಂದ್ರೆ ಇತ್ತೇನೋ, ಬಟ್ ನಾವು ಬೆಳಗ್ಗೆನೆ ಬರ್ತಿದ್ವಲ್ಲ, ನಮಗ್ ಗೊತ್ತಿಲ್ಲ. ಸೊ
ಇಲ್ಲ ಇಲ್ಲ, ಇರ್ಲಿಲ್ಲ ಇತ್ತೀಚೆಗೆ.
ಅಜ್ಜಿ ಬಾಯ್, ಹೋಗ್ ಹೋಗ್ ಬಾಯ್. ನೀನ್ ಆಯ್ ಮಾಡ್ದಾ?
ನಾನು ಆಗ್ಲೇ ಮಾಡಿದೆ.
ಆಯ್ತಾಯ್ತು.
ಅಲ್ಲ.
ಸೊ ನೋಡಿ ನನ್ ಸುತ್ತಮುತ್ತ ಎಲ್ಲ ಜಾತ್ರೆ ಜಾತ್ರೆ ನಡೀತಾ ಇದೆ. ಸೊ ನಾವು ದೇವಸ್ಥಾನನ ರೀಚ್ ಆದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತುಂಬ ದೂರದಿಂದನೇ ಎಲ್ಲ ರೋಡ್ಸ್ನು ಬ್ಲಾಕ್ ಮಾಡಿಬಿಟ್ಟಿದ್ರು, because ತುಂಬ ರಶ್ ಇರುತ್ತೆ. ಇದು ತಿರುಮಲ ಬೇರೆ ತುಂಬ ದೊಡ್ಡದು ಆ್ಯಂಡ್ ತುಂಬ ಜನ ಬರ್ತಾರೆ ಇಲ್ಲಿಗೆ, ಅದಕ್ಕೆ ತುಂಬ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾರೆ. ಬೆಳಗಿನ ಜಾವ ಅಂತೂ ಇನ್ನೂ ಜಾಸ್ತಿ ಜನ ಇರ್ತಾರೆ. ಬಟ್ ಇವಾಗ ಸಾಯಂಕಾಲ ಆಗಿರೋ ಸ್ವಲ್ಪ ಕಮ್ಮಿ ಇದ್ರು, ಆದರೂ ತುಂಬ ಟೈಮ್ ತೊಗೊಂತು ನಮಗೆ ದರ್ಶನ ಮಾಡೋ ಅಷ್ಟೊತ್ತಿಗೆ. ನೋಡಿ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊತ್ತಾಯಿತು ಅಂತ ಅಂದ್ಬಿಟ್ಟು. ಬಟ್ ಹೊರಗಡೆಯಿಂದ ಅಂತೂ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಆ್ಯಂಡ್ ಒಳಗಡೆನೂ ಅಷ್ಟೇ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಆ್ಯಂಡ್ ಈ LED ಕೂಡ ಹಾಕಿದ್ರು ಈಚೆಯಿಂದ ನೋಡೋರಿಗೆ. ತುಂಬ ಚೆನ್ನಾಗಿತ್ತು. ಲೈಟೇನೂ ಹಾಕಿಲ್ಲ, ದೀಪದ ಬೆಳಕಲ್ಲೇ ತೋರಿಸ್ತಾಯಿದ್ರು ದೇವ್ರನ್ನ. ತುಂಬ ಚೆನ್ನಾಗಿತ್ತು. ಅಲ್ಲಿ ಹತ್ತಿರದಿಂದ ನೋಡಿದಾಗ ಇನ್ನೂ ಚೆನ್ನಾಗಿತ್ತು.
ಎಷ್ಟು ತಪ್ಪು ಹೂವು ಮುಡ್ಕೊಂಡ್ಬಿಟ್ಟವಳೆ ನಮ್ಮಕ್ಕ.
ಹಿಂದೆ ಹಿಂದೆ
ಸೊ ನಮ್ಮಪ್ಪ ತೆಗಿಯೋ ತನಕ ಬಿಡಲ್ಲ. ಫುಲ್ ದೊಡ್ಡ ಕ್ಯೂನೇ ಇದೆ.
ಹಾ ಎಲ್ಲಿ ಅಲ್ಲ, ಇದು ಚೆನ್ನಾಗಿದೆ. ನಾನು ನಿನ್ನೆ ತಂದಿರೋದಕ್ಕಿಂತ
You are so beautiful.
I know
ಚೆನ್ನಾಗಿದೆ ಇದು.
ನೋಡ್ದವ್ರು ಹೋಗ್ದಾರು. ಜಾತ್ರೆಲಿ ಏನ್ ಕೊಡಿಸ್ತೀಯ ನಂಗೆ?
ಕಡಲೆಪುರಿ, ಕಡಲೆಪುರಿ ಮನೆ,
ಅದೊಂದೇ ನಮ್ಮಪ್ಪ ಇಲ್ಲಿವರೆಗೂ ಮೆಚ್ಚಿ
ಕಡಲೆ ಅದೊಂದೇ
ದೇವಸ್ಥಾನದ ಲಡ್ಡು
ತಗೊಳ್ಳೋದು.
ಅದ
ಚಿನ್ನು, ದೇವಸ್ಥಾನದ ಲಡ್ಡು,
ದೇವಸ್ಥಾನದ ಲಡ್ಡು ಏನೋ ಇದು ಕೊಡ್ತಾರೆ.
ಜಾತ್ರೆದ ಕಡಲೆಪುರಿ ಮಿಕ್ಸರ್.
ನನಗೇನ್ ಕೊಡಿಸ್ತೀಯಾ ಜಾತ್ರೆಯಲ್ಲಿ ಅಂತ ಕೇಳಿ.
ಇದು ಅದೇ
ಕಡಲೆಪುರಿ ಬಿಟ್ಟಿ
ಏನಿದು? ಇದೇನಿದು?
ಚೇಪೆಕಾಯಿ.
ಅದ ಎಲ್ಲ ನಿನಗ್ ಬೇಕಾಗಿರೋ ಐಟಮ್ಸ್ ಹೇಳು, ನನಗ್ ಬೇಕಾಗಿರೋದೇನಿಲ್ಲ.
ಯಾವ್ದು ಮನೆ?
ಲಾಲಿಪಾಪ್.
ನಮ್ಮ ಮಮ್ಮಿ ಅಂತೂ ನಮ್ಮ ಮಮ್ಮಿ ಇದ್ ನೋಡೋಣ ಬಾ ಅಂದ್ರು ಮುಖ ತಿರ್ಗ್ಸ್ಕೊಂಡು ಹೋಗ್ತಾ
ಡ್ಯಾಡಿಗಿಂತ ಅದು 1 ರೂಪಾಯಿ ಲಾಲಿಪಾಪ್ ಹೇಳ್ತಾ ಇದ್ದೆ.
ಲಾಲಿಪಾಪ್ 5 ರೂಪಾಯಿ.
ಹಾ, ನಾನು ಎಷ್ಟೊಂದು ಹೇಳಿದ್ದೆ.
ಚಿಕ್ಕ ಮಕ್ಳು ಅದೇ ಇಷ್ಟಪಡ್ತಿದ್ದು, ಅದಕ್ಕೆ ಅದೇ ಕೊಡ್ತೀವಿ.
ನಾವೀಗ ದೊಡ್ಡವರಾಗಿದ್ದೀವಿ. ಇದನ್ನೇನಕ್ಕೆ ತೆಗಿಬೇಕು? ಸ್ಪೆಷಲ್ ಇನ್ವೈಟ್ಸ್ ಅಂತ ಏನು ಹೇಳ್ದಲ್ಲ?
ಪೊಟ್ಯಾಟೊ ಟ್ವಿಸ್ಟರ್ ಸ್ಮೆಲ್ ಬರ್ತಾ ಇದೆ.
ಅಲ್ಲ, ದೇವಸ್ಥಾನದಲ್ಲಿ ನಿಂತ್ಕೊಂಡು ಪೊಟ್ಯಾಟೊ ಟ್ವಿಸ್ಟರ್ ಬೇಕಾ ನಿಂಗೆ? ಪೊಟ್ಯಾಟೊ ಟ್ವಿಸ್ಟರು. ನಮ್ಮ ಡ್ಯಾಡಿಗೆ ಬಿಸಿಬೇಳೆ ಬಾತು, ಆಮೇಲೆ ಜಾಮೂನು, ಆಮೇಲೆ
ಅಲ್ಲ, ಅಲ್ಲಿ ನಿನ್ನೆ ಕೊಟ್ಟಿದ್ದು.
ಪಲಾವು.
ನಿನ್ನೆ ಒಂದು ದೋಸೆ ಬರುತ್ತೆ.
ಆ್ಯಂಡ್ ಒಳಗಡೆ ಎಂಟ್ರ್ ಆಗ್ತಿದ್ದಾಗನೇ ಸಿಕ್ಕಾಪಟ್ಟೆ ರಶ್ಶು. ನನಗಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ, ಅಷ್ಟು ರಶ್ಶು, ಜನ ನೂಕಾಡ್ತಾ ಇದ್ದಾರೆ. ಯಪ್ಪ, ನನಗಂತೂ ಸಾಕಾಗೋಯ್ತು. ಆ್ಯಂಡ್ ಒಳಗಡೆ ದೇವಸ್ಥಾನದ ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆ್ಯಂಡ್ ಹೂವದಲ್ಲಿ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಈಚೆ ಬಂದಾಗಲೂ ಅಷ್ಟೇ ತುಂಬ ಕತ್ಲಾಗಿತ್ತಲ್ಲ, ಲೈಟಿಂಗ್ಸ್ ಎಲ್ಲ ಸೂಪರಾಗಿ ಕಾಣಿಸ್ತಾ ಇತ್ತು. ನನಗಂತೂ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ತುಂಬ ದಿನ ಆದಮೇಲೆ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು, ತುಂಬ ದಿನ ಏನು ವರ್ಷನೇ ಆಗಿದೆ ಬಂದು. ಸೊ ಅದಕ್ಕೆ ಹೆಂಗೂ ಪಾಸ್ ಇತ್ತು ಅಂತ ಹೇಳಿದ್ರಲ್ಲ, ಬೇಗ ಬೇಗ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಅಂತ ಬಂದ್ವಿ. ಬಟ್ ಸಿಕ್ಕಾಪಟ್ಟೆನೇ ಲೇಟ್ ಆಗೋಯ್ತು. ಆ್ಯಂಡ್ ಇನ್ನೊಂದೇನಂತಂದರೆ, ಏನಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂದರೆ, ರಾಗೆ ಹಾಕ್ಬೋದಿತ್ತು, ಬಟ್ ಸಾಂಗ್ ಹಾಕ್ಬಿಟ್ಟಿದ್ದಾರೆ ಅಲ್ಲಿ, ಅದಕ್ಕೆ ಅದು ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಜನ ಎಷ್ಟು ರಶ್ ಇದ್ರಂದರೆ, ನಾವು ನಿಂತ್ಕೊಂಡ್ರೆ ಸಾಕು ಅವರೇ ಕರ್ಕೊಂಡು ಹೋಗ್ಬಿಡ್ತಿದ್ರು ಮುಂದಕ್ಕೆ, ಅಷ್ಟು ರಶ್ ಇದ್ದಾರೆ. ಅದರಲ್ಲೂ ನಾವು ಜನ್ರಲಲ್ಲಿ ಬಂದಿದ್ದಿದ್ರಂತೂ ತುಂಬಾ ಕಷ್ಟ ಆಗ್ಬಿಟ್ಟಿರೋದು. ಒಂದು 3 ಅವರ್ 4 ಅವರ್ ಬೇಕಾಗಿತ್ತು ನಾವು ಈಚೆ ಬರೋದಕ್ಕೆ. ಬಟ್ ನಮಗೆ ಪಾಸ್ ಇದ್ದಿದ್ದರಿಂದ 2 ಅವರಲ್ಲಿ ನಾವು ಈಚೆ ಬಂದ್ವಿ ನಾವು. ಆ್ಯಂಡ್ ಈ ಡೆಕೋರೇಷನ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಆ್ಯಂಡ್ ಈ ತೇರನ್ನ ಸಾಯಂಕಾಲ ಅಂದರೆ ಒಂದು 7 ಗಂಟೆ ಆದಮೇಲೆ ಎಳಿತಾರೆ ಅಂತ ಹೇಳಿದ್ರು. ಅಲ್ಲಿವರೆಗೂ ಎಲ್ಲ ಇರೋದಕ್ಕಾಗಲಿಲ್ಲ. ಸೊ ಈ ಥರ ಎಲ್ಲ ಡೆಕೋರೇಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಲಕ್ಷ್ಮೀ ದೇವಿ ಅಂತೂ ಎದ್ದು ಬರೋ ಥರನೇ ಇತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಹೊರಗಡೆ ಎಲ್ಲ ವೀಡಿಯೋಸು ಫೋಟೋಸ್ ತೆಕ್ಕೊಬೋದಿತ್ತು, ಬಟ್ ಒಳಗಡೆ ಗರ್ಭಗುಡಿನಲ್ಲಿ ಏನಿದೆ ಅಲ್ವಾ, ಅಲ್ಲಿ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಏನೂ ತೆಗಿಯೋಂಗಿರಲಿಲ್ಲ. ಸೊ ಅದಕ್ಕೆ ನಾನು ಅಲ್ಲಿ ಏನೂ ತೆಗಿಯೋಕ್ಕಾಗಲಿಲ್ಲ, ದೇವ್ರನ್ನೂ ಕೂಡ ತೆಗಿಯೋಕ್ಕಾಗಲಿಲ್ಲ. Because ಗೊತ್ತಿರುತ್ತಲ್ಲ ನಿಮಗೇನೆ, ಫೋನ್ಸ್ ಎಲ್ಲ ಪ್ರಾಹಿಬಿಟೆಡ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅದಕ್ಕೆ ಎಲ್ಲೂ ಫೋನ್ ತೆಗಿಲೂ ಇಲ್ಲ, ಯೂಸು ಕೂಡ ಮಾಡಲಿಲ್ಲ. ಸುಮ್ಮನೆ ಅಲ್ಲಲ್ಲಿ ಒಂದೊಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಆ್ಯಂಡ್ ಇಲ್ಲೂ ಕೂಡ ತುಂಬ ಜಾಸ್ತಿ ಸೌಂಡು ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಇಲ್ಲೆಲ್ಲ ದೇವ್ರುಗಳು ಅಂದರೆ ಆಂಜನೇಯ ಸ್ವಾಮಿ ಮತ್ತು ಗಣೇಶ, ಲಕ್ಷ್ಮಿ, ಇದೆಲ್ಲ ವರಾಹ ಅಂದರೆ ನರಸಿಂಹಸ್ವಾಮಿ ಅದೆಲ್ಲನೂ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಅದೇ ಅಲ್ಲಿ ಪ್ರಾಹಿಬಿಟೆಡ್ ಆಗಿತ್ತು, ಜೊತೆಗೆ ತುಂಬಾ ರಶ್ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇದು ಸಾಯಂಕಾಲ ಅಂದರೆ 7, 6:30 ಆಗಿತ್ತು. ನಾವು ಎಂಟ್ರಿ ಆಗಬೇಕಾಗಿತ್ತು ದೇವ್ರನ್ನ ನೋಡೋದಕ್ಕೆ, ಅಂದರೆ ರಂಗನಾಥ ಸ್ವಾಮಿನ ನೋಡೋದಕ್ಕೆ. ಫಸ್ಟು ರಂಗನಾಥ ಸ್ವಾಮಿ ದರ್ಶನ ಮಾಡಿ ಅದಾದಮೇಲೆ ನಾವು ವೆಂಕಟರಮಣ ಸ್ವಾಮಿನ ದರ್ಶನ ಮಾಡಿದ್ದು. ಸೊ ಇದು ಈ ದೇವಸ್ಥಾನದಲ್ಲಿ ರಂಗನಾಥ ಸ್ವಾಮಿ ಮಲಗಿರೋ ಅಂಥ ವೆಂಕಟರಮಣ ಸ್ವಾಮಿ ಅಥವಾ ರಂಗನಾಥ ಸ್ವಾಮಿ ಏನು ಹೇಳ್ತೀವೋ ಅದಿತ್ತು. ಆ್ಯಂಡ್ ಇದಾದ್ಮೇಲೆ ದರ್ಶನ ಮಾಡೋದು ವೆಂಕಟೇಶ್ವರ ಸ್ವಾಮಿ, ಅಂದರೆ ನಿಂತಿರೋದು. ಸೊ ಎರಡೂ ಒಂದೇ ದೇವರು, ಬಟ್ ಏನಂದರೆ ಇದು ಮಲಗಿರೋದನ್ನ ರಂಗನಾಥ ಸ್ವಾಮಿ ಅಂತ ಹೇಳ್ತಾರೆ, ನಿಂತಿರೋದನ್ನ ವೆಂಕಟರಮಣ ಸ್ವಾಮಿ ಅಂತ ಹೇಳ್ತಾರೆ. ಸೊ ನಿಂತಿರೋದು ಬಂದು ಅಲ್ಲೇ ಶಿಲೆ ಆಗಿರೋದು. ಸೊ ಇದು ಮಲಗಿರೋದು ಎಲ್ಲರಿಗೂ ಗೊತ್ತಿರುತ್ತೆ, ವೈಕುಂಠದಲ್ಲಿ ಮಲಗಿರೋ ಅಂಥದ್ದು. ಕಾಲತ್ರ ಲಕ್ಷ್ಮೀ ದೇವಿ ಕೂತಿರ್ತಾರೆ. ಸೊ ಈ ಥರ ಇತ್ತು. ಆ್ಯಂಡ್ ಈ ಜೋಕಾಲಿ ಏನು ಮಾಡಿದ್ರಲ್ಲ, ಅದಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ನೋಡಿದ್ರು ಸಾಲ್ತಾನೆ ಇಲ್ಲ, ಕಣ್ಣು ತುಂಬಿಸ್ಕೊಳ್ಳೋ ಅಷ್ಟು ಚೆನ್ನಾಗಿತ್ತು ದೇವರು. ನಾನಂತೂ ಕಣ್ಣು ತುಂಬಿಸ್ಕೊಂಡೇ ನೋಡಿದೆ, ಬಟ್ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ ಅಷ್ಟೇನೆ. ಸೊ ನೀವೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಹೆಂಗೆ ನಿಮ್ಮೆಲ್ಲ ದರ್ಶನ ಆಯಿತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ, ಸೊ that ನನಗೂ ಗೊತ್ತಾಗುತ್ತೆ ಯಾರ್ಯಾರು ಹೆಂಗೆ ಹೆಂಗೆ ದರ್ಶನ ಮಾಡಿದ್ರಿ ಅಂತ. ಎಲ್ಲ ನೋಡಿ ಒಂಥರ ತುಂಬ ಖುಷಿ ಆಯಿತು, ನೆಮ್ಮದಿ ಅಂತ ಅನ್ನಿಸ್ತು.
ಫೈನಲಿ ದರ್ಶನ ಆಯ್ತು. 5 ಗಂಟೆಗೆ ನಿಂತಿದ್ದಕ್ಕೆ, 5 ಗಂಟೆಗೆ ನಿಂತಿದ್ದಕ್ಕೆ 7 ಗಂಟೆಗೆ ಈಚೆ ಬಂದಿದ್ದೀವಿ.
ಹೌದಲ್ಲ?
2 ಅವರ್ ಸಕ್ಕತ್ತಾಗಿತ್ತು ಮಾತ್ರ ದೇವರು. ಕಣ್ಣು ತುಂಬಿಸ್ಕೊಂಬಿಟ್ಟೆ ನಾನಂತೂ. ಸೂಪರ್ ಆಗಿತ್ತು ನೋಡಿ.
ಆ್ಯಂಡ್ ಈಚೆ ಬಂದಮೇಲೆ ಅಲ್ಲೆಲ್ಲ ಇದೆಲ್ಲ ಹಾಕಿದ್ರಲ್ವ, ಅಂದರೆ ಸ್ಟಾಲ್ಸ್ ಎಲ್ಲ. ಸೊ ಅಲ್ಲಿ ನಮ್ಮ ಡ್ಯಾಡಿ ಕಡಲೆಪುರಿ ತಗೋ ಅಂತ ಹೇಳ್ತಿದ್ರು. ಸೊ ಅವರು ತಗೊಂಡು ನನಗೂ ಕಡಲೆಪುರಿ ಕೊಡಿಸಿದ್ರು. ಇಲ್ಲಿ ಜಾತ್ರೆ ಅಂತ ಬಂದಮೇಲೆ ಕಡಲೆಪುರಿ ತಗೊಳ್ಳೇಬೇಕಲ್ವಾ.
ಅಜ್ಜಿ ಇವಾಗ ಕಳ್ದೋಗ್ಬಿಟ್ಟಿದ್ರು,
ಶ್ರೀ ಜಾತ್ರೆಗೇಟ ಆಂಜನೇಯ.
ನಾನು ಅಲ್ಲಿ ತನಕ ಹೋಗ್ಬಿಟ್ಟು ವಾಪಸ್ ಬಂದೆ, ಚಪ್ಪಲಿ ಅಂಗಡಿ ಇಲ್ವಲ್ಲ ಅಂತ.
ಓಡೋಗ್ಬಿಟ್ಟು ಅವ್ರ ಮುಂದಕ್ಕೆ ಕಳ್ದೋಗ್ಬಿಟ್ಟಿದ್ರು.
ನಾನು ಹೇಳ್ದೆ ಅಲ್ವಾ ಫೋನ್ ಎತ್ಕೊಂಡ್ ಬಂದಿಲ್ಲ ಅಂತ.
ನಿಂತಿದ್ದಲ್ಲ ನಾನು ಸಾಗವಳು ನೋಡು ಅಂದವಳ, ಇವಳು ನೋಡ್ತಾ ಇದ್ದೆ, ಯಾವ ಕಡೆಗೆ ಹೋದ್ಲೋ ಗೊತ್ತಿಲ್ಲ.
ಏನೋ ಕಬ್ನಾಲ್ ಕೊಡಿಸ್ತಾರೆ.
ಏ ಕೊಡಮ್ಮ, ಆಯ್ತು.
ಲೇಟ್ ಆಗದಲ್ವಾ?
ಫೋನ್ ಮಾಡು, ಕೊಡ ಇಲ್ಲಿ ಫೋನ್ ಮಾಡಿ.
ಫೋನ್ ಮಾಡೋದಲ್ಲ, ಅಲ್ಲಿ ರೂಟ್ ಇದು.
ಹಾ, ಮಾಡಿದ್ರು.
ರೂಟ್ ನಾಯಂಡಹಳ್ಳಿ ಮೇಲೆ ಹೋಗ್ಬಿಡ್ರಿ. ಏ ಬೇಡ ಅಷ್ಟೊತ್ತಲ್ಲಿ. ಈ ಕಪ್ಪುಗಳು ಚಿಕ್ಕದಾಗೋದ್ವು ಈಗ.
ಸೈಡ್ ಹೋಗಮ್ಮ.
ಮೇಜರ್ ಪರ್ಸು
ತಗೊಳ, ಕುಡೀರಿ.
ಹೋಮನ ಮನೆ ಅಲ್ಲಿ ಸೋಡಾ ಕೊಡ್ತಿದ್ದೆ, ಜ್ಞಾಪಕ ಇದೆಯಾ?
ಹಾ.
ಹಾಂ, ಇಲ್ಲಿ ಇಲ್ಲಿ.
ತಗೊಳ ವಿನಯ್. ಕೆಳಗಿಡ್ಕೊ.
ನಮ್ ಡ್ಯಾಡಿ ಏನೋ ಕೊಡಿಸ್ತೀನಿ ಅಂದ್ಬಿಟ್ಟು ಇವಾಗ ತಗೋ.
ಏ ಏನು ತಗೊಳ ಏನು?
ನಾವ್ ಏನ್ ಕೇಳ್ತೀವಿ, ಕತ್ಗೆ ಹಾಕೊಳ್ಳೋದು, ಕಿವಿಗೆ ಹಾಕೊಳ್ಳೋದು.
ಹಾಂ,
ಇವಳು ಎಲ್ಲಾರು ಮುಂದೆಯಿಂದ ಬಂದ್ ವಿಡಿಯೋ ಮಾಡಿದ್ರೆ ನಮ್ ಮೇಡಮ್ ಹಿಂದೆಯಿಂದ ಮಾಡ್ತಾವ.
ಏ ಅದೇ ನೀನು ಅದೇ ಹೇಳ್ದಲ್ಲ, ಕ್ಲಿಪ್ಪು ಅಂತ ತಗತೀಯ, ಹಾಕೋದಿಲ್ಲ.
ಬೈತಾರೆ, ನನ್ಗೆ ಏನ್ ಮಾಡಿದ್ರು ಬೈತಾರೆ.
ನಿನ್ನೆ ಯಾಕೆ ಭಯ ನಮ್ಮನೆ?
ಕೂದಲೆಲ್ಲ ಹಿಂಗಾಗ್ಬಿಟ್ಟಿದೆ.
ಇಲ್ಲಿಂದ ತೆಗಿಯೋ ವಿನು.
ಲೈಟ್ ಇದ್ರೆ
ಇಲ್ಲಿ ಬಂತಾನೆ ಕಾಣೋದು.
ಅಲ್ಲ, ಅವರು ಆತ ನೋಡಿ. ಅಂಕಲ್ ಆಗಿದೆ.
ಹರ್ಷಿತಾ, ಸರಗಳು ನೋಡು.
ಏನ್ ತಗೊಂಡ್ರಿ?
ಈ ಲೈಟ್ ಸುಮ್ನೆ ಬೆಡ್ ರೂಮ್ ಅಲ್ಲಿ ಹಾಕೊಳಕ್ಕೆ ಅಂತ.
ತೋರ್ಸಿ. ಕೊಳ್ಳೆಪುರಿ ತಗೊಂಡಿದಾರೆ ಕಳ್ರು.
ಗ್ರೌಂಡ್ ಹತ್ರ ಅಲ್ವಾ ಹಾಕಿರೋದು ಗಾಡಿ? ಮನೆ ನೀನ್ ಲೈಟ್ ಎಲ್ಲ ಫೋಟೋಸ್ ಕಳಿಸು, ದೇವಸ್ಥಾನದ್ದು ಫೋಟೋ.
ಸೊ ಎಲ್ಲ ದೇವಸ್ಥಾನ ಎಲ್ಲ ಸುಮ್ನೆ.
ಕಳ್ಸೋದಿಲ್ಲ, ಅವಳು ಆಗ್ತಾಳೆ ನೋಡ್ಕೊಳ್ಳಿ.
ಹೌದಾ?
ಸೊ ಎಲ್ಲ ಹೊರಡ್ತಾ ಇದ್ದಾರೆ. ಎಲ್ಲರಿಗೂ ಬೈ ಬಾಯ್ ಹೇಳ್ಬಿಟ್ಟು
ಎಲ್ಲ ಹೊಡ್ತಾ ಇಲ್ಲ, ನೀವೇ ಹೊಡ್ತಾ ಇರೋದು.
ಏಯ್ ಏನ್ ತಿನ್ನಲ್ವೇನೋ?
ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸೊ we came to
ಅಲ್ಲ.
Pakashala. ಅವರು ಇಲ್ಲೇ ಹೇಳಿದ್ದು ನಾವು ಲೈಕ್ ಪಾಕಶಾಲೆಗೆ ಬಂದಿದ್ದೀವಿ.
ಸೊ ಯಾ, ಮನೆಗೆ ಬಂದು ತುಂಬ ಹೊತ್ತೇ ಆಯಿತು. ಬಟ್ ವಿಡಿಯೋ I mean end ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಸೊ ಇವಾಗ ಬಂದಿದ್ದೀನಿ ಎಂಡ್ ಮಾಡೋದಕ್ಕೆ.
ದರ್ಶನ ಆಗೋ ಅಷ್ಟೊತ್ತಿಗೆ 2 ಅವರ್ ಆಯಿತು. ಓ ಮೈ ಗಾಡ್, ಕಾಲೆಲ್ಲ ನೋವು ಬಂದ್ಬಿಡ್ತು, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ. ಇವಾಗ ಬಂದು ಟೈಮು 11:15 ಏನೋ ಅಂತ ಅನಿಸುತ್ತೆ. 8:30 ಆಗಿತ್ತು ನಾವು ಮನೆಗೆ ಬಂದಾಗ. ಸೊ ಅದಾದಮೇಲೆ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ because of some issues, light problem ಅದು ಇದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಒಂದು ಮಾತು ಹೇಳಿ ವಿಡಿಯೋನ ಮುಗಿಸೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಇನ್ನೊಂದು Good news ಏನಂತಂದರೆ, ನಮ್ಮ ಅಕ್ಕಂಗೆ ಗರ್ಲ್ ಬೇಬಿ ಆಯಿತು. ಅಂದರೆ ನಂದಿನಿ ಅಕ್ಕಂದವ್ರದ್ದು ಬೇಬಿ ಶವರ್ ಆಗಿರ್ಬೋದು ಅಥವಾ ಸೀಮಂತ ಆಗಿರ್ಬೋದು, ಫೋಟೋಶೂಟ್ ಆಗಿದ್ದಿತ್ತು, ಅದೆಲ್ಲ ನೋಡಿದ್ದೀರಲ್ಲ. ಸೊ ಅವರಿಗೆ ಗರ್ಲ್ ಬೇಬಿ ಆಯಿತು. ಸೊ ಅವ್ರಿಗೆ ಕಂಗ್ರ್ಯಾಟ್ಸ್ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ನೀವು ಕೂಡ ಅವ್ರಿಗೆ ವಿಶ್ ಮಾಡಿ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಬೇಬಿ ಮತ್ತು ಮದರ್ ಇಬ್ಬರೂ ಆರೋಗ್ಯವಾಗಿದ್ದಾರೆ. ತುಂಬ ಖುಷಿ ಆಯಿತು ನನಗಂತೂ ಗರ್ಲ್ ಬೇಬಿ ಆಗಿತ್ತು ಅಂತ ಕೇಳಿ. ಸೊ ಇನ್ನೂ ನೋಡೋದಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಇವತ್ತು ಹೋಗಬೇಕಾಗಿತ್ತು ದೇವಸ್ಥಾನ ಮುಗಿಸ್ಕೊಂಡು, ಬಟ್ ತುಂಬ ಲೇಟಾಗೋಯ್ತು. ನೀವೇ ನೋಡ್ದಂಗೆ 7:30, 7:30 ಆಗಿಬಿಟ್ಟಿತ್ತು ನಾವು ಈಚೆ ಬರೋಷ್ಟೊತ್ತಿಗೆ. ಸೊ ಅದಕ್ಕೆ ಹೋಗೋದಕ್ಕಾಗಲಿಲ್ಲ. ಅಲ್ಲಿ ಟೈಮಿಂಗ್ಸ್ ಅಂತ ಇರುತ್ತೆ ಹಾಸ್ಪಿಟಲಲ್ಲಿ. ಇನ್ನು ಮನೆಗೆ ಕೂಡ ಡಿಸ್ಚಾರ್ಜ್ ಆಗಿ ಬಂದಿಲ್ಲ. ಸೊ ಮನೆಗೆ ಬಂದಮೇಲೆ ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾಳೆ ಮಮ್ಮಿ ಡ್ಯಾಡಿ ಹೋಗ್ಬೋದೇನೋ ಗೊತ್ತಿಲ್ಲ, ನೋಡಬೇಕು. ಸೊ ಯಾ, ಇದಾಗಿತ್ತು ಇವತ್ತಿನ ವಿಡಿಯೋ. ದೇವರಂತೂ ತುಂಬಾ ಚೆನ್ನಾಗಿತ್ತು, ಎದ್ದು ಬರೋ ಥರನೇ ಇತ್ತು. ಸಖತ್ ಖುಷಿ ಆಯಿತು ನೋಡಿಬಿಟ್ಟು. ಅದೇ ಎಲ್ಲನೂ ಖುಷಿ ಖುಷಿಯಿಂದ ಆಯಿತು, ಚೆನ್ನಾಗಾಯಿತು ದರ್ಶನ ಕೂಡ. ಆ್ಯಂಡ್ ಯಾ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.